All the barricades, I wanna know why they hold me back. Need a to break me through, but I won't get
guys ಎದ್ದಿತ್ರಿ guys. ಇದು ಹೋಮದ ಕೊಂಡರ್ರಿ. ಇಲ್ಲಿ ಒಂದ್ ದಿವ್ಸನು ಆರಂಗಿಲ್ರಿ ಇದು ಬೆಂಕಿ ಇಲ್ಲಿ. Hi guys, welcome back to my new vlog.
I'm free. Yeah, I wanna.
Guys, ಇವತ್ತಿನ ಲಾಗ್ ಏನಂದ್ರ ನಮ್ಮ ನಾಗರಾಳ್ ದಿಗಂಬರೇಶ್ವರ ಮಠ ನಿಮ್ಗೆ ತೋರಿಸ್ತೀನಿ ಬರ್ರಿ ಗೈಸ್, ಹೋಗುಂಬರ್ರಿ ಗೈಸ್. ನಮ್ಮ ಊರ ಮಳೆಗೈತಿ ಹಂಗ ರೋಡ್ ಎಲ್ಲ ಕಿಚಿ ಕಿಚಿ ಆಗ್ತದ ಫುಲ್. ದಿಗಂಬರೇಶ್ವರ ಮಠಕ್ಕೆ ಬಂದಿವ್ರಿ ನಾವು ಇವತ್ತ. ಹೆಂಗೈತಿ ನಮ್ಮೂರ ಮಠ. ಈ ಚಪ್ಪಲ್ ಇಲ್ಲೇ ಕಳೆ ಹೊಡ್ದಿಲ್ಲ. ಇದ್ರ ಬಾಗಿಲು ನೋಡ್ರಿ ಹೆಂಗದ ಬಾಗಿಲು ಅಂದ್ರೆ ಎಷ್ಟು ಪಿಂಡ ಅದ ನೋಡ್ರಿ. ದೊಡ್ಡದು ಅಲ್ಲಿ ಬಿಡಕ್ ಹೆಂಗೈತಿ ನೋಡ್ರಿ ಗೈಸ್. ಗೈಸ್, ನಾ ಮಠದ ಕುದುರೆ ಐತಿ ನೋಡ್ರಿ ಇಲ್ಲಿ. ಹೆಂಗೈತಿ ನಮ್ ಕುದುರೆ ಗೈಸ್. ನಾ ಒಂದ್ ಮನಸ್ಸಿನ ಏನ ಬಡ್ಕೋತೀನಿ. ಇದು ಕಾಲ್ ಹೆಂಗೈತೈತಿ ನೋಡ್ರಿ ಅದ. ಗೈಸ್ ಎದ್ದಿತ್ರಿ ಗೈಸ್, ಎದ್ದಿತ್ರಿ. ನಾವು ಸಣ್ಣರ್ದಾಗ ನಮ್ದು ಅಲ್ಲೇ ಐತ್ರಿ ಪ್ರೈಮರಿ ಸಾಲಿ. ನಾವು ಹಂಗ ಬಂದ್ ಬಂದ್ ಕೇಳ್ತಿದ್ವಿ, ಈ ಸಲ ಪಾಸ್ ಆಕೇವಿ ಇಲ್ಲ ಅಂತೇಳಿ. ಎದ್ದಿತ್ರಿ ಅದು. ಹೆಂಗದ ನಮ್ಮೂರ ಭಾಳ ಹಳೆ ಕಾಲದ ಮಠ ರೀ ಇದು ರೀ. ಮನಗಂಡ್ ದೊಡ್ಡದು ಮಾಡ್ತಾರ್ರಿ ಜಾತ್ರೆ. ಇಲ್ಲಿ ಒಂದ್ಸಲ ಬಂದ್ ನೋಡ್ರಿ, ಭಾರಿ ಐತಿ. ಇದು ನೋಡ್ರಿ ಹೆಂಗೈತಿ, ಮನಗಂಡ್ ಐತ್ರಿ ಮಠ. ಅದು ಶಿವಂದ್ ಹೆಂಗ್ ಮಾಡ್ಯಾರ ನೋಡ್ರಿ. ಇದು ಬಾವಿ ರೀ ಗೈಸ್. ಬಾವಿ ಹೆಂಗೈತಿ ನೋಡ್ರಿ ಗೈಸ್. ಇಲ್ಲಿ ಬಾವಿ ಅಲ್ರಿ, ಅದು ಒಂಥರ ಹೊಂಡ ಇದ್ದಂಗ ಇದೆ ಅದು. ಎಲ್ಲಾರು ಬಾವಿನ ಅಂತಾರ ಅದಕ್ಕೆ. ಈಗ ನಾವು ಹೊಂಟಿವ್ರಿ ಈಗ ನಮ್ಮೂರ್ ದಿಗಂಬರೇಶ್ವರ. ದಿಗಂಬರೇಶ್ವರ ಅದ ನೋಡ್ರಿ ಗೈಸ್. ನಮ್ಮೂರ್ ದಿಗಂಬರೇಶ್ವರ ನೋಡ್ರಿ ಅವ. ನಮ್ಮ ಊರಾಗ ದೊಡ್ಡ ದೇವ್ರಿ ಇದು. ಈಗ ಕಿಲಿ ಹಾಕ್ಬಿಟ್ಟಾರ್ರಿ ಇದು. ಇದನ್ನ ಹಾಕ್ಯಾರ ಈಗ. ಮೊದಲ ಅದು ಏನೂ ಇದ್ದಿದ್ದಿಲ್ರಿ, ಈಗೀಗ ಹಾಕ್ಯಾರ ಅದು.
ಎಷ್ಟು ಹಿಂಗೈತೆ ನೋಡ್ರಿ ಎಲ್ಲ. ಭಾಳ ವರ್ಷದ ಐತ್ರಿ ಇದು. ಭಾಳ ಒಂದು 100 ವರ್ಷದ ಇರ್ಬೇಕು ನಾ ಅನ್ಕೊಂಡಿನಿ. ಎಷ್ಟು 100, ಒಂದು 120 ವರ್ಷದ ಇರ್ಬೇಕು. ಹಳೆ ಕಾಲದ ಫುಲ್ ಕತ್ಲೆ ಕತ್ಲೆ ಇಲ್ಲಿ ಮಾತ್ರ ಫುಲ್ ಕತ್ಲೆ ಆತ್ರಿ. ಹಾ, ಬ್ರಿಟಿಷರ್ ಕಾಲದಿಂದ ಇರ್ಬೇಕ್ರಿ ಭಾಳ ಅದು. ನಾ ಹೇಳತ್ತಿಲ್ಲ, ಇವ ಹೇಳತ್ತನ್ರಿ. ಇವ್ ಬಂದಾನ್ರಿ. ಇದು ಹೋಮದ ಕೊಂಡರ್ರಿ. ಇಲ್ಲಿ ಒಂದ್ ದಿವ್ಸನು ಆರಂಗಿಲ್ರಿ ಇದು ಬೆಂಕಿ. ಇಲ್ಲಿ ಹಂಗ ದಿವ್ಸಾನು ಇರತ್ತೆ, 24 ಅವರ್ಸು ಇರತ್ರಿ ಇದು ಬೆಂಕಿ. ಹಂಗೈತ್ರಿ ವಿಶೇಷತೆ ಅದರದ್ದು. ನೋಡ್ರಿ ಇದೆಲ್ಲ. ಇವರ ಮುತ್ಯಾರ್ರಿ, ಭಾಳ ಹಳೆ ಕಾಲದ ಮುತ್ಯಾರ್ರಿ. ಅವ್ರ ಹೆಸರೇನು ನಂಗೆ ಗೊತ್ತಿಲ್ಲ, ಅವ್ರ ಹೆಸರು ನಂಗೆ ಗೊತ್ತಿಲ್ರಿ. ಸುಮ್ ತೋರ್ಸತ್ತೀನಿ. ಇವರು ಮುತ್ಯಾರ್ರಿ, ನಿಂಗಪ್ಪಯ್ಯ ಮಹಾಸ್ವಾಮಿಗಳು ರೀ ಇವರು. ಹೆಂಗೈತಿ ದೊಡ್ಡದು, ಇಷ್ಟು ದೊಡ್ಡದು ಮಠ ಐತಿ ನಮ್ಮೂರಾಗ. ಎಷ್ಟು ದೊಡ್ಡದೈತಿ ನೋಡ್ರಿ ಗೈಸ್. ಇಲ್ಲೆಲ್ಲ ಟ್ಯೂಷನ್ ಹೇಳ್ತಾರ್ರಿ. ನಾವು ಐದನೇತೆ ಮೊರಾರ್ಜಿ ನವೋದಯ ಆದರ್ಶ ನಾವು ಇಲ್ಲೇ ಕಲ್ತೇವ್ರಿ. ಆದ್ರ ನಾವು ಪಾಸ್ ಆಗಿಲ್ರಿ.
ಅಷ್ಟೇ.
ಇಲ್ಲೇ ಎಲ್ಲ ನಾವು ಇಲ್ಲೇ ಕಲ್ತೇವ್ರಿ ಟ್ಯೂಷನ್ ಎಲ್ಲ. ಟ್ಯೂಷನ್ ಎಲ್ಲ ಹೇಳ್ತಿದ್ರು ನಮ್ಗೆ ಇಲ್ಲಿ. ನಾವು ಟ್ಯೂಷನ್ ಹಚ್ಚಿದ್ವಿ ನಾವು, ಆದ್ರ ಪಾಸ್ ಆಗ್ಲಿಲ್ರಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡ್ರಿ ಗೈಸ್, ಹೆಂಗದ ಆಕಳ. ಆಕಳ ಇಂತೆಲ್ಲ ಗೈಸ್. ಬಾವಿ ತೋರಿಸ್ತೀನಿ ಬರ್ರಿ ನಿಮ್ಗೆ ಇಲ್ಲಿ. ಬಾವಿ ಹೆಂಗೈತ್ ನೋಡ್ರಿ ಗೈಸ್ ಬಾವಿ.
ಇಲ್ಲಿ ನೀರು ತೊಗೊಂಡ್ ಹೋಗ್ತಾರ ಪೂಜೆ.
ಹಾ, ಇಲ್ಲಿ ಹೋತನ ಕರಣ ಪೂಜೆಕ. ಎಷ್ಟು ಬೆಳಕೈತಿ ನೋಡ್ರಿ. ಹಂಗೈತಿ ನೋಡ್ರಿ. ಇಲ್ಲಿ ಪ್ರತಿ ತಿಂಗಳ ಅಮಾವಾಸ್ಯೆ ಒಮ್ಮೊಮ್ಮೆ ಊಟ ಇರತ್ರಿ ಇಲ್ಲಿ. ಪ್ರಸಾದ ಇರತ್ರಿ. ಏನ್ ಇರ್ತೈತಿ ಅಂದ್ರೆ ಅನ್ನ ಸಾರ ಸಜ್ಜಕ ಇರತ್ರಿ ಪ್ರಸಾದ ಇಲ್ಲಿ. ಇಲ್ಲಿ ನಾವು ಸಣ್ಣವ್ರಿದ್ದಾಗ ಹುಂಚಿಕಾಯಿ ಆರ್ಸೋಕ್ ಬರ್ತಿದ್ವಿ ಇಲ್ಲಿ. ಹುಂಚಿಕಾಯಿ ದಾರನು ಹುಂಚಿಕಾಯಿ ಸಿಗ್ತಿದ್ರಿ. ಕಲ್ಲು ಒಗದ ಒಗದ ಆರ್ಸ್ತಿದ್ರಿ, ಬೈತಿದ್ರಿ ಮುತ್ಯಾರ. ಬಸವನಪ್ಪ ಬಸವನಪ್ಪ.
ರೂಮ್ ರೀ. ನಾವು ಟ್ಯೂಷನ್ಕ ನಮ್ದು ಐದನೇ ದಿನ ಟ್ಯೂಷನ್ ಇಲ್ಲೇ ಹಚ್ಚಿದ್ವಿ. ಇದೇ ರೂಮ್ ರೀ ಗೈಸ್. ಆಮೇಲೆ ಸಾಲ ಐತಿ ನೋಡ್ರಿ ಇಲ್ಲಿ. ಇಲ್ಲೇ ಕಲ್ತೀವ್ರಿ. ಮೂರನೇತಿಂದ ಐದನೇ ತನಕ ಇಲ್ಲೇ ಕಲ್ತೀವ್ರಿ ನಾವು ಸಾಲಿ. ನಾವು ಭಾಳ ಉಡಾಳ್ ಮಕ್ಳು ಇದ್ರಿ ಇಲ್ಲಿ. ಎಲ್ಲ ಹೆಂಗ್ ಕಲ್ತೀವಿ ನೋಡ್ರಿ. ಬರೀ ಹುಂಚಿಕಾಯಿ ಗಿಡ ಕಲ್ಲು ಹರ್ತಿದ್ವಿ, ಬರೀ ಹುಂಚಿಕಾಯಿ ಗಿಡ ಕಲ್ಲು ಹರ್ತಿದ್ವಿ ರೀ, ಗುಂಡ ಆಡ್ತಿದ್ವಿ. ಮತ್ತು ಉಪಾಧಿಗೆ ಕೆಲಸ ಭಾಳ ಮಾಡ್ತಿದ್ವಿ ಇಲ್ಲಿ. ಎಲ್ಲ ಒಂಥರ ಒಳ್ಳೆ ಮೆಮೊರಿ. ಹೆಂಗೈತೆ ನೋಡ್ರಿ ಗೈಸ್. ಗೈಸ್, ನಾವು ಕಲ್ಸಿದ ಪೀಸರ್ ಇನ್ನೂ ಅಲ್ಲಿ ಅದ ನೋಡ್ರಿ. ಆದ್ರ ಅವ್ರ ಮಗ ಕಾಣವಲ್ದಾಗೈತ್ರಿ. ನಾ ಅಲ್ಲಿ ಹೋಗಿ ವಿಡಿಯೋ ಮಾಡಂಗಿಲ್ರಿ, ನಾವು ಇಲ್ಲೇ ಮಾಡ್ತೀವಿ ನಿಂತ ನೋಡ್ರಿ. ಇನ್ನೊಂದು ಅಲ್ಲಿ ಕಪ್ರಿ ಪುಣ್ಯಮ್ಮನ ಗುಡಿ ಐತ್ರಿ ಗೈಸ್. ಅದನ್ನ ತೋರ್ಸ್ಬೇಕಂದ್ರ ಅದನ್ನ ಕಟ್ಸಾಕತ್ತಾರ್ರಿ. ಕಟ್ಸಿದ್ಮ್ಯಾಗ ತೋರಿಸ್ತೀನಿ ರೀ ಗೈಸ್ ಅಲ್ಲಿ. ಗೈಸ್, ಇದು ಹೊರಗೆ ಬರೋದ್ರಿ ಇದು ಬಾಗಲ. ಇಲ್ಲೆಲ್ಲ ಫುಲ್ ಜಾತ್ರೆ, ಎಲ್ಲ ಅಂಗಡಿ ಹಚ್ಬಿಡ್ತಾರ. ಮನಾನ್ ದೊಡ್ಡ ಜಾತ್ರೆ, ಮನಾನ್ ದೊಡ್ಡ ಜಾತ್ರೆ ಆಕೈತ್ರಿ ಇಲ್ಲಿ. ಇಲ್ಲೆಲ್ಲ ಫುಲ್ ನೋಡ್ರಿ ಹೆಂಗ್ ಕಾಣುತ್ತೆ. ಎಷ್ಟು ಸಣ್ಣ, ಎಷ್ಟು ದೊಡ್ಡದೈತಿ ನೋಡ್ರಿ ಮಠ. ಮನಾನ್ ದೊಡ್ಡದೈತ್ರಿ ಮಠ ಅದು. ಇದು ಮಠ ಭಾರಿ ಪವರ್ಫುಲ್ ಮಠ ರೀ ಗೈಸ್ ಇದು ನಮ್ಮ. ಗೈಸ್, ಈ ಮಠದ ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಬರ್ರಿ ಗೈಸ್.
ದಿಗಂಬರ ಸ್ವಾಮಿಗೆ ಕಾರ್ತಿಕೋತ್ಸವ, ದಿಗಂಬರ ಸ್ವಾಮಿಗೆ ಕಾರ್ತಿಕೋತ್ಸವ. ಆಗ ಸದಾ.
ಗೈಸ್, ನಮ್ಮೂರ್ ತೇರ್ ನೋಡ್ರಿ ಗೈಸ್ ಇದು. ಐತಿ. ಈಗ ಮುಚ್ಚಿರ್ತಾರ್ರಿ ಅದನ್ನ. ಗೈಸ್, ನಾವು ಈಗ ವಾಪಸ್ ಹೊಂಟೀವ್ರಿ ಗೈಸ್. ಅಲ್ಲಿಂತ್ರ ಅಲ್ಲಿ ಬಸವನಪ್ಪ ಅದಾನ ನೋಡ್ರಿ, ಅಲ್ಲಿ ತಕ ತೇರ್ ಎಳಿತಾರ್ರಿ ನಮ್ಮ ಊರ. ಈಗ ಓಕಳಿ ಹೊಂಡ ತೋರಿಸ್ತೀನಿ ಬರ್ರಿ ಗೈಸ್. ಇದನ್ನ ನೋಡ್ರಿ ಗೈಸ್, ಓಕಳಿ ಹೊಂಡ. ಅದು ಈಗ ಹೊಲಸೈತ್ರಿ. ಜಾತ್ರೆ ಅಷ್ಟೇ ಸ್ವಲ್ಪ ಸ್ವಚ್ಛ ಮಾಡಿಸ್ತಾರೆ ಅದನ್ನ. ಅಂದಾಗ ಜಾತ್ರೆ ಸ್ವಚ್ಛ ಮಾಡಿಸಿ ನೀರು ಬಿಟ್ಟು ಬಿಡ್ತಾರೆ. ಅಲ್ಲೆಲ್ಲ ಕೆರೆ ರೀ ಅದು. ಗೈಸ್, ನಮ್ಮೂರ್ ದಿಗಂಬರೇಶ್ವರ ಮಠ ಹೆಂಗೈತಿ ಕಮೆಂಟ್ ಹಾಕ್ರಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಈ ವ್ಲಾಗ್ನ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. ಮತ್ತೆ ಮುಂದಿನ ವ್ಲಾಗ್ನ ಸಿಗ್ತೀವಿ. Bye guys.